ಇಲ್ಲೆಲ್ಲ ಜನರಲ್ದಾಗ ಒಂದೇ ವಿಷಯದ ನಿಮ್ಗ ಲಕ್ಷ್ಯ ಬರ್ಬೇಕಿದು. ಇದು ವಿಷಯನ ಯಾನ ಕೇಳ್ತಾನ.
ಹೌದು.
ಇಬ್ರು ರೈತರು ಏನ್ ಮಾಡ್ಯಾರ ಹೊಲದಾಗ ಅಣತಮ್ರು
ಏನ್ ಮಾಡಿದ್ರು?
ಮಗ್ಗಲದಾಗ ಮಗ್ಗಲದಾಗ ಹೊಲಗಳಿದ್ದು.
ಹೌದು.
ಜ್ವಾಳ ಹಾಕ್ಯಾರ, ಮುಂದೆ ಶೀತ್ನಿ ಆಗ್ಯಾವ.
ಹೌದು.
ಗುಬ್ಬಿ ಬಡ್ಲಿಗತ್ತಾವ ಅಂತೇಳಿ ಇಬ್ರು ಏನ್ ಮಾಡ್ಯಾರ ರೈತರು, ಅವ್ರ ಅಣತಮ್ರು ಅಥವಾ ವಾರಿಗೆ ಗೆಳೆಯರಿದ್ರು.
ಹೌದು.
ಹಕ್ಕಿ ಹೊಡಿತಿದ್ರಿ.
ಹೌದು ಹೌದು.
ಹಕ್ಕಿ ಹೊಡಿತಿದ್ರು. ಇಬ್ರು ಬುತ್ತಿ ಕಟ್ಕೊಂಡು ಅಡವಿಗೆ ಬಂದಾರ.
ಹೌದು.
ಹಕ್ಕಿ ಹೊಡೆದಾರ ಹೊಡೆದಾರ ಹೊಡೆದಾರ, ಬ್ಯಾಸರ ಆಗ್ಯದ.
ಹೌದು.
ಹೊಸ ಮಿತಿ ಮೀರಿ ಹೊಂಟಾದ. ಇಬ್ರು ಕೂಡಿ ಏನಂದ್ರು, ಬುತ್ತಿ ಬಿಚ್ಚಿ ಊಟ ಮಾಡೋಣಪ್ಪ ಅಂತೇಳಿ ಇಬ್ರು ಕೂಡಿ ಊಟಕ್ಕೆ ಕೂತಾರ.
ಹೌದು.
ಅಲ್ಲಿದ್ದೆ ಒಬ್ಬ ಹೈದು ನಡೆದಾರ.
ಹೌದು.
ಅವನಿಗೆ ಕರೀತಾರ, ಬಾಪ ಊಟ ಮಾಡೋನು.
ಹೌದು ಹೌದು.
ಊಟಕ್ಕೆ ಕೂತಿದ್ದೇವ್, ನೀ ಯಾವ್ರದವಿದ್ದಿ ಯಾರಿಗೂ, ನೀ ಒಟ್ಟ ಹೊಂಟಿದಿ ಪ್ರಯಾಣಿಕ ಇದ್ದಿ, ನಮ್ಮ ಜೊತೆ ಊಟಕ್ಕೆ ಬಾ ಅಂತೇಳಿ ಊಟಕ್ಕೆ ಕರಿ ಕೂತಾರ.
ಹೌದು. ಹೌದು.
ಬುತ್ತಿ ಬಿಚ್ಚಿ ನೋಡ್ತಾರ, ಒಬ್ಬರ ಬಲ್ಲಿ 5 ರೊಟ್ಟೆವ, ಇನ್ನೊಬ್ಬನ ಬಲ್ಲಿ 3 ರೊಟ್ಟಿ ಅದಾವ.
ಹೌದು ಹೌದು.
ಇವ್ರದಾರೆ 3 ಮಂದಿ ಅದಾರ.
ಹೌದು.
ಅವನಿಗೆ ಕರೆದಾರ ಉಳ್ಳಕ್ಕ.
ಹೌದು.
ಒಬ್ಬನ ಬಲ್ಲಿ
3 ರೊಟ್ಟಿ ಅದಾವ,
ಒಬ್ಬನ ಬಲ್ಲಿ 5 ರೊಟ್ಟಿ ಅದಾವ.
ಹೌದು.
ಖರೆ 3 ಮಂದಿ ಸೌನಾಗಿ ಉಣಿಬೇಕಾಗ್ಯದ.
ಹೌದು ಹೌದು.
ರೊಟ್ಟೆರೆ 8 ಅದು.
ಹೌದು.
ಇವರೇ 3 ಮಂದಿಯರ ಸೌನಾಗಿ ಹ್ಯಾಂಗ ಊಟ ಮಾಡ್ತಾರ.
ಹೌದು ಹೌದು.
ಹೋಗಾಗ ಅವ ಯಾರು ಮಾಡ್ದ?
ಏನ್ ಮಾಡ್ದ?
ರೊಟ್ಟಿ 8 ಅದಾವಲ್ಲ.
ಹೌದು.
ನೋಡ್ರಿ, ರೊಟ್ಟಿ 8 ಅದಾವ.
ಹೌದು.
ವಿಚಾರ ಮಾಡಿ ಅವ ಪತ್ತರಿದ್ದ.
ಹೌದು.
ಮುತ್ತು ರತ್ನ ಬಂಗಾರದ ವ್ಯಾಪಾರ ಮಾಡಂತವ ಇದ್ದವ.
ಹೌದು. ಪ್ರಯಾಣಿಕ.
ಪ್ರಯಾಣಿಕ.
ಹೌದು.
ಅವನು ಪಿಶ್ವ್ಯಾನ 8 ಬಂಗಾರ ಬಿಸ್ಕಿಟ್ ಕೊಟ್ಟವ್ರಿಬ್ರಿಗೆ.
ಹೌದು ಹೌದು.
ನೀವಿಬ್ರು ತಗೋರಪ್ಪ, ನನಗೆ ಹೋಗವನಿಗೆ ಹೊಸ ಆಗ್ಯದ, ಹೊಟ್ಟೆ ತುಂಬ ಊಟ ಕೊಟ್ಟಿರಿ ಅಂದ್ರ ಇದ್ರ ಋಣ ಮುಟ್ಟಿಸಿ ಹೋಗ್ತಂತೇಳಿ 8 ಬಂಗಾರ ಬಿಸ್ಕಿಟ್ ಕೊಟ್ಟು ಅವ ಹೋಗಿಬಿಟ್ಟ.
ಹೌದು.
ಹೋಗಿ ಬಿಟ್ಟ ಬಳಕ ಇಬ್ರದಾಗ ಒಬ್ಬ ತನ, ಇಬ್ರು ನಾಲ್ಕು ನಾಲ್ಕು ಹಂಚ್ಕೋನೆತನ.
ಹೌದು.
ನಾ ತಗೋಲ್ಲ ಹಂಗಂದವ.
ಹೌದು.
ನಾಲ್ಕು ನಾಲ್ಕು ಹಂಚ್ಕೋನೆ ಅಂದ್ರೆ ತಗೋಲ್ಲ. ಯಾಕ?
ಯಾಕ?
ನಾ 3 ರೊಟ್ಟಿ ತಂದಿದ್ದ, ನೀ 5 ರೊಟ್ಟಿ ತಂದಿದ್ದಿ.
ಹೌದು.
ಆಯ್ತಪ್ಪ, ನಾ 5 ಬಿಸ್ಕಿಟ್ ತೋತ, ನೀ 3 ಬಿಸ್ಕಿಟ್ ತಗೋ, ಹಂಗೂ ನಾವು ಅಲ್ಲ ಅಂದವ.
ಹೌದು.
ನೋಡ್ರಿ ಬಂಧುಗಳೇ, ಇಲ್ಲಿ ಒಂದು ಮಾತು ಕೇಳೋದದ.
ಹಂಗೂ ನಾವಲ್ಲ. ಏನ್ ಕೇಳುದು?
ನಾಲ್ಕು ನಾಲ್ಕು ತಗೋನಂದ್ರು ಅಲ್ಲ ಅಂದಾನ.
ಹೌದು.
5 ತೋತ ನೀ 5 ನೀ 3 ತಗೋ ಅಂದ್ರು ಅದಕ್ಕೂ ಅಲ್ಲ ಅಂದಾನ.
ಹೌದು.
ಎಲ್ಲ ಮತ್ತ ಈ ಪೂಜಾರಿ ಬಲ್ಲಿ ನ್ಯಾಯ ಬಂದಾದ.
ಹೌದು.
ಎಲ್ಲ ಮತ್ತ ಈ ಪೂಜಾರಿ ಕೈಯಾಗ 8 ಬಿಸ್ಕಿಟ್ ಕೊಟ್ಟಾರ.
ಕೊಟ್ಟಾರ.
ಇಬ್ಬರಿಗೆ ನೀನೇ ಹಂಗ ಹಂಚ್ತಿಯಪ್ಪ ಹಂಚು, ಖರೆ ತಕ್ಕಡಿ ಧರ್ಮದಾಗಿರ್ಬೇಕು, ಇದ್ರಾಗ ಒಟ್ಟು ಪಾಪ ತುಂಬಿರಬಾರದು.
ಹೌದು.
ತಕ್ಕಡಿ ಧರ್ಮದಾಗಿರ್ಬೇಕು.
ಹೌದು.
ಅವನಿಗೆ ಎಟ್ಟು ಕೊಡ್ತಿ ನೋಡಿ, ಇವನಿಗೆ ಎಟ್ಟು ಕೊಡ್ತಿ ನೋಡ ಅಂದಾಗ ಪೂಜಾರಿ ವಿಚಾರ ಮಾಡಿ ಮರುದಿವ್ಸ ನ್ಯಾಯ ಶುದ್ಧ ಮಾಡ್ಯಾನ. ಮತ್ತ 5 ರೊಟ್ಟೆ ಅವನಿಗೆ 8 ಬಿಸ್ಕಿಟ್ ಕೊಟ್ಟ, 3 ರೊಟ್ಟೆ ಅವನಿಗೆ 8 ಬಂಗಾರ ಬಿಸ್ಕಿಟ್ ಕೊಟ್ಟ.
ಹೌದು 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 ಹೌದು.
ಮುಂದಿನ ಸಂಧಿ ವಿಷಯ ಬಿಡುಗಡೆ ಆಗಿರ್ಬೇಕು.
ಹೌದು.
ಬಂಗಾರ ಬಿಸ್ಕಿಟ 3 ರೊಟ್ಟಿ ಬುತ್ತಿ ಕಟ್ಕೊಂಡು ಬಂದವದಾನ, 5 ರೊಟ್ಟಿನೂ ಬುತ್ತಿ ಕಟ್ಕೊಂಡು ಬಂದವದಾನ.
ಹೌದು.
ಪೂಜಾರಿ ನನ್ನ ಎಲ್ಲ ತಾಯಿ ಪೂಜಾರಿ ನ್ಯಾಯ ಶುದ್ಧ ಮಾಡ್ಯಾನ, ತಕ್ಕಡಿ ಧರ್ಮದೇ ಹಿಡಿದಿರ್ಬೇಕು.
ಹೌದು.
ಒಟ್ಟ ಇದ್ರಾಗ ಹೆಚ್ಚ ಕಮ್ಮಾಗಿರಬಾರ್ದು.
ಹೌದು.
ಬಿಸಿಗಿಟ್ಟರೆ 8 ಅದಾವ, ಹ್ಯಾಂಗ ತೂಕ ಮಾಡ್ದ. ಇನ್ನೊಂದು ಮಾತ, 8 ರೊಟ್ಟಿ ಒಳಗೆ 3 ಮಂದಿ ಊಟ ಮಾಡ್ತಾರಂದ್ರ ಸೌನ ಊಟ ಆಗಿರ್ಬೇಕು. ಹ್ಯಾಂಗ ಊಟ ಮಾಡಿದ್ರು.
ಹೌದು ಹೌದು ಹೌದು.
ಮುಂದಿನ ಸಂಧ್ಯಾಗ ಇದ್ರಾಗ ಹಾಕಿದೀಗ ಅಕಡ ಆಗಳ ಹಿಂದೆ ಒಂದು ಕರೆಕ್ಟ್ ಹೇಳ್ಯಾರಂದ್ರೆ ಇದು ತಿಳಿಬೇಕಲ್ರಿ.
ಹಾ ಹಾ. ಏ ಬೇಕಲ್ರಿಪ್ಪ.
ಈ ಹುಕ್ನಾಗ ಏನ ಮೇಣ ತಾನಾಗಿ ಬರ್ತದೋ ಏನ ಮೇಣಿನ ಮೂಗು ಹರಿತದ ಗೊತ್ತಾಗತ್ತದ ನಿಮಗೆ.
ಹೌದು ಹೌದು.
ಅದಕ್ಕೆ.
ಇದು ಅವ ಕೇಳಿರ್ತಕ್ಕಂಥದ್ದು ಸನ್ನಿವೇಶದ. ಯಾಕಂತಂದ್ರೆ ಈಗ ಜ್ವಾಳದ ಸುಗ್ಗಿಯದ ಹಕ್ಕಿ ಕಾಯುವಂಥ ಪ್ರಸಂಗವೂ ಅದ, ಎಲ್ಲ ಹಕ್ಕಿ ಕಾಯುವಂಥ ಜನ ಅದ.
ಏ ಆಯ್ತಲ್ರಿಪ್ಪ.
ನೀವೆಲ್ಲ ನಾವು ಎಲ್ಲರೂ ರೈತನ ಮಕ್ಕಳಿದ್ದೆವು.
ಹಾ
ಇಬ್ಬರು ಮಂದಿ ಗೆಳೆಯರು ಹಕ್ಕಿ ಕಾಯ್ತಾ ಇದ್ರು.
ಹಾ
ಮುಂಜಾನೆ 9-10 ಗಂಟೆ ಆಗಿತ್ತು. ನಸಿಕಿನಾಗ ಹೋಗಿದ್ರು ಜ್ವಾಳ ಕಾಯಕ.
ಹಾ
ಅದೇ ದಾರಿ ಹಿಡಿದು ಮುತ್ತು ರತ್ನದ ವ್ಯಾಪಾರಿ ಹೊಂಟಿದ್ದ.
ಹಾ
ಇವರಿಬ್ಬರು ಬುತ್ತಿ ಬಿಚ್ಚಿ ಊಟಕ್ಕೆ ಕೂತಿದ್ರು.
ಹೌದು.
ನಮ್ಮ ರೈತರದೊಂದು ಸಂಸ್ಕಾರ ಏನಪ್ಪಾ ಅಂತಂದ್ರೆ, ಹಾದಿ ಹಿಡಿದು ಯಾರೇ ಹೋಗ್ಲಿ ಊಟಕ್ಕೆ ಕೂತ ಟೈಮ್ದಾಗ ಬರ್ರಿಪ್ಪ ಊಟ ಮಾಡೋಣ ಅನ್ನುವಂಥದ್ದೊಂದು ಪರಿಪಾಠ ಇನ್ನುವರೆಗೆ ಆದ್ರೆ ನಮ್ಮ ಭಾರತ ಭೂಮಿ ಒಳಗೆ ಉಳ್ದೈತಿ.
ಏ ಉಳ್ದತ್ತಲ್ರಿಪ್ಪ.
ಅವನು ಕರೆದ್ರು, ಅವನು ಬಂದು ಕೂತ. ಬುತ್ತಿ ಬಿಚ್ಚು ಕುಡ್ದು ಒಬ್ಬನ ಕಡೆ 3 ರೊಟ್ಟಿದ್ದು, ಒಬ್ಬನ ಕಡೆ 5 ರೊಟ್ಟಿದ್ದು. ಹಿಂಗೆ ಹೇಳನಿಲ್ರಿ, ಟೋಟಲ್ 8 ರೊಟ್ಟಿದ್ದು.
ಹಾ ಹಾ. 8 ರೊಟ್ಟಿದ್ದು.
3 ಮಂದಿಗೆ ಸವನ ಬರ್ಬೇಕು ರೊಟ್ಟಿ.
ಹಾ
3 ಮಂದಿ ಕೂಡಿ ಊಟ ಮಾಡಿದ್ರು. ಊಟ ಮಾಡಿದ ಮೇಲತ್ತ ಇವ್ರ ಅನ್ನ ಉಂಡಿನ ಅಂದ್ರೆ ಅನ್ನದ ಋಣ ತೀರ್ಸಿ ಹೋಗ್ಬೇಕಂತ ತಿಳ್ಕೊಂಡು ತನ್ನ ಚೀಲದೊಳಗೆ ಇದ್ದಂತಾವ 8 ಬಂಗಾರದ ಬಿಸ್ಕೆಟ್ ಕೊಟ್ಟ ಅವ್ರ ಕೈಯಾಗ.
ಹಾ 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 ಹಾ.
ನೀವು ಇಬ್ಬರು ಇದನ್ನು ಸರಿಯಾಗಿ ಧರ್ಮದ ಪ್ರಕಾರ ಪಾಲ ಮಾಡ್ಕೋರಿಪ್ಪ ಅಂತೇಳಿ 8 ಬಂಗಾರದ ಬಿಸ್ಕೆಟ್ ಕೊಟ್ಟು ಹೋದ.
ಹಚ್ಕೋರಿ. ಹಾ ಹಾ.
ಮುಂದ 3 ರೊಟ್ಟಿ ಅವನಿಗೆ ಬಂಗಾರ ಬಿಸ್ಕೆಟ್ ಎಟ್ಟು ಹೋದು, 5 ರೊಟ್ಟಿ ಅವನಿಗೆ ಬಂಗಾರ ಬಿಸ್ಕೆಟ್ ಎಟ್ಟು ಹೋದು.
ಹೌದು ಹೌದು ಕೇಳ್ಯಾರಿಪ್ಪ.
ಮತ್ತು ಆ ರೊಟ್ಟಿ ಹೆಂಗೆ ಸವನ ಮಾಡ್ಕೊಂಡು ತಿಂದ್ರು, ಬಂಗಾರದ ಬಿಸ್ಕೆಟ್ ಹೆಂಗೆ ಅವ್ರ ನ್ಯಾಯಬದ್ಧವಾಗಿ ಮಾಡ್ಕೊಂಡ್ರು.
ಹಾ ಹಾ.
ಇದು ಪಿಂಟು ಮಾಸ್ತರ ಒಂದು ರಾಮಾಯಣ ಆಗಲಿ, ಒಂದು ಮಹಾಭಾರತ ಆಗಲಿ, ಒಂದು ಹಾಲು ಮತದಾಗಲಿ, ಒಂದು ಎಲ್ಲಮ್ಮ ತಾಯಿ ಬದ್ದಲ್ಲ ಬಿಟ್ಟು ಜನರಲ್ ಆಗಿ ಬಂದಾನ. ಯಾಕೆ ಬಂದಾನ ಅಂತ ಕೇಳಿದ್ರ, ಒಟ್ಟು ಟೋಟಲ್ ಆಗಿ ಏನಾರೇ ಮಾಡಿ ಬೆಳಗಿನ 6 ಗಂಟೆ ಕನಗುಡದ ಒಟ್ಟು ಅಪ್ಪನ ಮಂಡಿಗಾಲ ಹೋಗಿಸ್ಬೇಕಂತ ಅವನ ವಿಚಾರ ಐತಿ.
ಯಾಕ್ರಿ? ಏ ಅವನ ವಿಚಾರ ಐತೆ ರೀ ಅದು ಮೊದಲ ಆತ್ರಿ ಮಾಡಕತ್ತಿ ಹಂಗಾರು.
ಐತಿ ಇರ್ಲಿ.
ಹಾ.
ಯಾಕ ಅಂತ ಕೇಳಿದ್ರೆ, ಓದು ಒಕ್ಕಾಲ ಬುದ್ಧಿ ಮುಕ್ಕಾಲ.
ಬುದ್ಧಿ ಮುಕ್ಕಲ ಮಹೇಶಿ
ಒಂದು ಪಾಲ ಗುರು ಹೇಳಿದ್ದಂದ್ರೆ 3 ಪಾಲ ತಿಳ್ಕೊಳ್ಳುವಂತ ಶಕ್ತಿ ನಮ್ಮಲ್ಲಿ ಬೇಕು ಪುಣ್ಯಾತ್ಮರೇ.
ನಮ್ಮಲ್ಲಿ ಬೇಕ್ರಿ. ಹೌದ್.
ಇಲ್ಲಿ ಕೇಳ್ರಿ, ಒಬ್ಬನ ಕಡೆ 3 ರೊಟ್ಟಿ ಅದಾವ, ಒಬ್ಬನ ಕಡೆ 5 ರೊಟ್ಟಿ ಅದಾವ, ಟೋಟಲ್ 8 ರೊಟ್ಟಿದ್ದು.
ಹಾ. ಹೌದ್. ಊಟಾರ
ಇನ್ನ ಎಡ್ಯಾಡ್ ತಿಂದ್ರೆ ಹಿಂದೆ 2 ಉಳಿತಾವ.
ಎರಡು ಉಳುವರ್ಲ
3 ಮಂದಿ ಎಡ್ಯಾಡ್ ತಿಂದ್ರ ಅಂದ್ರೆ 6 ರೊಟ್ಟಿ ಹೋಗ್ತಾವ, ಹಿಂದೆ 2 ಉಳಿತಾವ. ಅದ್ರಾಗ ಸೌಂಡ್ ಮಾಡಕ್ ಬರೋದಿಲ್ಲ.
ಬರ್ದಲ್ಲ.
3 ಮಂದಿ ಕೈ ತಕೊಂಡು ಊಟಕ್ಕೆ ಕೂತಾಗ ಏನ್ ಮಾಡಿಬಿಟ್ರು, ಒಂದ್ ರೊಟ್ಟ್ಯಾಗ 3 ತುಕಡಿ ಮಾಡ್ರಿ, ಒಂದ್ ರೊಟ್ಟ್ಯಾಗ 3 ತುಕಡಿ ಮಾಡ್ರಿ, 8 ರೊಟ್ಟ್ಯಾಗ 3 3 ತುಕಡಿ ಅದು ಅಂದ್ರೆ ಎಟ್ಟದು?
ಹಾ.
24 ಅದು ಇಲ್ರಿ.
ಹಾ.
ಮನುಷ್ಯಾಗ ಎಟ್ಟೆಟ್ಟು ತುಕ್ಕಡಿ ಬಂದು ರೀ? ಎಂಟೆಂಟು ಬಂದು ಇಲ್ಲವ?
ಹಾ.
ನಮ್ಮ ಅತ್ತಿ ನೋಡಿ ನನಗೊಂದು ಹೆಣ್ಣು ಕೊಡಕ್ಕೆ ಅವನಿ.
ಹೌದು.
ಒಂದು ರೊಟ್ಟಿ ಒಳಗೆ 3 ತುಕ್ಕಡಿ ಮಾಡ್ಯಾರ, 8 ರೊಟ್ಟಿ ಒಳಗೆ 24 ತುಕ್ಕಡಿ ಆಗ್ಯಾವ. 8 ಮೂರ್ಲೆ 24 ತುಣುಕ, 3 ಮಂದಿಗೆ 8 ತುಕ್ಕಡಿ ಬಂದಾವ.
ಏ ಬಂದವ್ರಲ್ಲ ಸುದ್ದ ಆತ್ ಹೋಗ್ರಿ.
ನಾನು ನಾಲ್ಕನೇಂತೆ ಸಾಲಿ ಕಲ್ಸಾವು, ಇಂಥದ್ದೆಲ್ಲ ಕೇಳಬೇಡ ಓ ಪಿಂಟು, ನಿನ್ನಟ್ಟು ಸಾಲಿ ಆಗಿಲ್ಲ ನಂದು.
ಕೌಂಟಿಲ್ ಯಾಕೆ ನಿಮ್ಮ? ಹೌದು.
8 ಮೂರ್ಲೆ 24 ತುಣುಕ ಯಾವ ಮನುಷ್ಯಾಗ 8 ತುಣುಕ ಬಂದಾವ.
ಹಾ.
8 ಬಂಗಾರ ಬಿಸ್ಕಿಟ್ ಕೊಟ್ಟು ಹೋಗ್ಯಾನ ನಾವು.
ಏ ಕೊಟ್ಟು ಹೋಗ್ಯಾನ್ರಲ್ಲ.
ಅವಾಗ 3 ರೊಟ್ಟಿ ಅವ ಏನತ್ತಾನ, ನೀ 5 ಬಂಗಾರ ಬಿಸ್ಕಿಟ್ ತಗೋರಪ್ಪ, ನಾ 3 ರೊಟ್ಟಿ ಅವ ನನಗೆ 3 ಬಂಗಾರ ಬಿಸ್ಕಿಟ್ ಕೊಡು ಅಂತಾನ.
ಹಾ. ಹಾ.
ಏ ಹಂಗಿಲ್ಲಪ್ಪ, ನಾನು 5 ರೊಟ್ಟಿ ಇದ್ರೆ ಏನಾತು, ನೀ 4 ತಗೋ ನಾ 4 ತಗೋತೀನತ್ತಾರ.
ಹಾ. ಹಾ. ಹಾ.
ಅವರಿಬ್ಬರು ಒಟ್ಟು ಜೀವದ ಗೆಳೆಯರು ಇದ್ರಿ.
ಹಾ.
ಮನ್ಯಾಗ ಒಂದು ಗುಂಜು ಬಂಗಾರ ಏರಿ ಕಸ ಹುಡುಗುವಾಗ ಅಂಗಳಾಗ ನಮ್ಮ ಅವ್ವಗಳು ನೋಡ್ರಿ ಅಂದ್ರ ನೆಗ್ಯಾನೆ ಆಗ್ಲಿ ಅತ್ತಿಗಾಗ್ಲಿ ಹೇಳಂಗಿಲ್ಲ, ಮಾತು ತೆಗೆದು ಇಟ್ಕೋತೀರಿ ಅವ ನೀವು.
ಹಾ. ಹೌದು.
ಖರೆ ಅವ್ರ ಎಂಥ ಜೀವದ ಗೆಳೆಯರು ಇರ್ಬೇಕ್ರಿ.
ಹೆಂಗ್ರಿ?
ಅವಾಗ ಇಲ್ಲ ನನಗೆ ಸರಿ ನಿನಗೆ ಸರಿ ಹಿಂಗ ನಡೀತದು.
ಹೌದು.
ನಡೆದ ಟೈಮದೊಳಗ ಪೂಜಾರಿ ಬಂದು ಎಲ್ಲಮ್ಮ ತಾಯಿ ಪೂಜಾರಿ, ಯಾಕಪ್ಪ ಏನಕ್ಕೆ ಅದನ್ನ ನಡೆದದ ತಂದಾಗ, ನಾನು 3 ರೊಟ್ಟಿದ್ದು ರೀ, ಅವನು 5 ರೊಟ್ಟಿದ್ದು, 8 ಬಂಗಾರ ಬಿಸ್ಕಿಟ್ ಕೊಟ್ಟು ಹೋಗ್ಯಾರ, ಇದನ್ನ ಧರ್ಮದ ನ್ಯಾಯ ಮಾಡ್ರಿ ಅಂತಂದಾಗ ಇವತ್ತು ಬಿಟ್ಟು ಹೋಗ್ರಿ, ನಾಳೆ ಮುಂಜಾನೆ ಬರ್ರಿ ಅಂದ.
ಹಾ ಹಾ. ಹಾ. ಹೌದು.
ಅವನು ವಿಚಾರ ಮಾಡ್ದ.
ಹಾ.
ವಿಚಾರ ಮಾಡಿ ಒಂದು ಮಾತು ಮುಂಜಾನೆ ಎದ್ದು ಜಳಕ ಮಾಡಿ ಇವ್ರ ಹಕ್ಕಿ ಕಾದ ಬರೋ ಟೈಮ್ದಾಗ ದೇವ್ರ ಗುಡಿಗೆ ಹೋದ್ರು.
ಹಾ.
ಪೂಜಾರಿ ಒಂದು ಮಾತು ಹೇಳ್ದ, ಏ ತಮ್ಮ ನೀ 5 ರೊಟ್ಟಿ ಅವ 7 ಬಿಸ್ಕಿಟ್ ಒಯ್ಯಿ, 3 ರೊಟ್ಟಿ ಅವ 1 ಬಿಸ್ಕಿಟ್ ಒಯ್ಯೋ ನೀ ಅಂದ.
ಏನ್ ಹೇಳಿದ್ರಿ? ಹಾ. ಹಾ, ಬಪ್ಪಾರಿ ಗಬ್ರು ಇವು ಚಲೋ ಹಿರಿಯಾರಲ್ಲ.
ಏ ಧರ್ಮದ ನ್ಯಾಯ ಆಗ್ಬೇಕಾಗ್ಯದ, ಧರ್ಮದ ಪಾಲಾಗ್ಬೇಕಾಗ್ಯದ ಇಲ್ಲಿ.
ಇದು ಹೆಂಗ್ರಿ ಧರ್ಮದ?
5 ರೊಟ್ಟಿ ಅವಾಗ 7 ಬಂಗಾರ ಬಿಸ್ಕಿಟ,
ಹಾ.
3 ರೊಟ್ಟಿ ಅವಾಗ ಒಂದೇ ಬಂಗಾರ ಬಿಸ್ಕಿಟ್.
ಏ ಇದೇ ನಾದ್ರ ಜಗಳ ತೆಗ್ಯಾವ.
ಕೇಳು,
ಹಾ, ಜಗಳ ತೆಗ್ಯಾವ ಮತ್ ನಾರ.
ಇಲ್ಲಿ ಕೇಳು,
ಹಾ.
ಎಷ್ಟು ತುಣುಕ ರೊಟ್ಟಿವ?
ಎಂಟ್ರಿ.
ಏಯ್ ಟೋಟಲ್
ಒಬ್ಬೊಬ್ಗೆ ಎಂಟೆಂಟ. 24.
ಒಬ್ಬೊಬ್ಬ ಎಟ್ಟೆಟ್ಟು ಬಂದಿದ್ದು?
ಎಂಟೆಂಟ್ರಿ. ಹಾ.
3 ರೊಟ್ಟಿ ಅವನು ಎಷ್ಟು ತುಣುಕಾಗ್ಯಾವು?
ಎಟ್ಟದು? ಎಂಟ.
ಏಯ್ ಹೊಡಿ ಅವನು ಕಿವನ್ ಮಾಡಿ. 3 ರೊಟ್ಟಿ ಅವನು 9 ತುಣುಕಾಗ್ಯಾವ.
9 ತುಣುಕಯ್ಯೋ
ಆಗ್ಯಾವಿಲ್ರಿ? 3 ರೊಟ್ಟಿ ಅವನು 9 ತುಣುಕಾಗ್ಯಾವ. ಅವ 3 ರೊಟ್ಟಿ ಅವ 8 ತುಣುಕ ತಿಂದಾನ.
ಹಾ.
ಎಷ್ಟು ಉಳಿತ? ಒಂದ್ ತುಣುಕು ಉಳಿತಿಲ್ಲ.
ಉಳಿತ್ರಲ್ಲ.
ಅವ ಒಂದು ಬಂಗಾರ ಬಿಸ್ಕಿಟ್ ಕೊಟ್ಟ.
ಹಾ.
ಇವ 5 ರೊಟ್ಟಿ ಅವ ನಗಬ್ಯಾಡ್ರಿ, ಇದನ್ನ ಚೀಸ್ ನೋಡ್ರಿ.
ಹಾ.
5 ರೊಟ್ಟಿ ಅವನು 5 ಮೂರ್ಲೆ ಎಷ್ಟು ತುಣುಕದು? ಏ ಇಲ್ರಿ, 5 ಮೂರ್ಲೆ 15.
15 ಅದಿಲ್ರಿ.
ಹಾ.
15ರೊಳಗೆ 5 ರೊಟ್ಟಿ ಅವ 8 ತುಣುಕ ತಿಂದಾನ. 8 ಉಳ್ದು ಹಿಂದ 7 ಉಳ್ದಿಲ್ರಿ.
ಹಾ.
ಇವನಿಗೆ 7, ಇವನು 7 ತಿಂದಾನವ, ಅವನು 1 ತುಣುಕ ತಿಂದಾನು. ಅವನಿಗೆ 1 ಹೋಗೈತಿ, ಇವನಿಗೆ 7 ಬಂದಾವ. ಪಿಂಟು ಮಾಸ್ತರ್ ನೀ ಕೇಳಿದ ಪ್ರಶ್ನೆದ ಉತ್ತರ ಇಷ್ಟೇ.
ಹೌದು, ತಿಳ್ದತ್ತಲ್ಲ ಮತ್ತ.
ಇಷ್ಟೇ ಅದ.
ಹಾ.
3 ರೊಟ್ಟಿ ಅವನು 9 ತುಣುಕಿನಾಗಿಂದ 1 ತುಣುಕ ಅವನು ತಿಂದಾನ, 8 ತುಣುಕು ಇವ ತಿಂದಾನ. ಹೊಳ್ಳಿ 3 ರೊಟ್ಟಿ ಅವ.
ಹಾ.
5 ರೊಟ್ಟಿ ಅವನು 15 ತುಣುಕಾಗ್ಯಾವ. 15 ತುಣುಕಿನೊಳಗಿನ 7 ತುಣುಕ ಅವನಿಗೆ ಕೊಟ್ಟಾನ ಮುತ್ತುರತ್ನದ ವ್ಯಾಪಾರಿಗೆ.
ಹಾ.
8 ತುಣುಕ ಇವ ತಿಂದಾನ.
ಶಬಾಷ್.
5 ರೊಟ್ಟಿ ಅವಾಗ 7 ಬಿಸ್ಕೆಟ್ ಬಂದಾವ, 3 ರೊಟ್ಟಿ ಅವ 1 ಬಿಸ್ಕೆಟ್ ಹೋಗ್ಯದ. ಇಷ್ಟೇ ಧರ್ಮದ ಫಲ ಅವ ಎಲ್ಲಮ್ಮ ತಾಯಿ ಪೂಜಾರಿ ಮಾಡ್ಯಾನ.
ಹೌದು, ಪಾಪ ಒಂದು ಒಂದ ತಿಂದಾನವ, ಒಂದ ತುನಕ. ಹೌದು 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 ಹೌದು.
ಕೀಳಾಗಿ ಕ್ಯಾನ ಬೇಡ, ಧರ್ಮದ ನ್ಯಾಯ ಆಗ್ಬೇಕಾಗಿತ್ತು ಇಲ್ಲಿ.
ಕೇಳುದದ ಅಪ್ಪಗಂದ್ರ
ಏನು ಕೇಳುದ್ರಿಪ್ಪ?
ಸೂರಾಮದೇವಿ ಆಕಾಶ ಭರಮದೇವ್ರ ಹೊಟ್ಟೆಲಿ ಬೀರದೇವ್ರ ಹುಟ್ಟಿ ಬಂದಾನ.
ಹೌದಾ?
ಹೌದಿಲ್ಲ?
ಹೌದು.
ಬೀರದೇವ್ರ ಹುಟ್ಟಿ ಬಂದ ಜಗತ್ತದಾಗಿಟ್ಟೆಲ್ಲ ಪವಾಡ ಮಾಡ್ಯಾನ.
ಹೌದಾ?
ಖರೆ ಬೀರಣ್ಣ ಮುತ್ಯಾಗ ಒಂದು ಹೆಸರದ, ಕಾಶಿಲಿಂಗ ಬೀರದೇವ್ರ ಅಂತೇಳಿ.
ಹೌದು.
ಬೀರದೇವ್ರಿಗೆ ಏನ ತಿಳಿ ಕರೆದಾರ?
ಕಾಶಿಲಿಂಗ.
ಕಾಶಿಲಿಂಗ ಬೀರದೇವ್ರ ತಿಳಿ ಕರೆದಾರ.
ಹೌದು.
ಬೀರದೇವ್ರ ಎಲ್ಲಿ, ಕಾಶಿಯಲ್ಲಿ?
ಹೌದು ಹೌದು ಹೌದು.
ಆ ಪ್ರವಾಸಕ್ಕೆ ಹೋಗಿದಿ ಮಾಸ್ತರ?
ಹಾ ಹಾ.
ಕಾಶಿ ರಾಮೇಶ್ವರ ಹೋಗಿರಿಲ್ಲ?
ಏ ಲಿಂಗ ತಂದಾರಲ್ರಿಪ್ಪ ಇವರು.
ಕಾಶಿಯಲ್ಲಿ ಬೀರದೇವರ ಎಲ್ಲಿ?
ಹೌದು
ಕಾಶಿಲಿಂಗ ಬೀರದೇವ ಅಂತೇಳಿ ಬೀರದೇವ್ರಿಗೆ ಕರೀತಾರಂದ್ರ ಕಾಶಿ ಬೀರದೇವ್ರಿಗೆ ಏನಾಗಬೇಕು, ಬೀರದೇವರಿಗೆ ಕಾಶಿ ಏನಾಗಬೇಕು?
ಹೌದು.
ಅದಕ್ಕೆ ನನ್ನ ಬೀರದೇವರ ಮತ್ತೊಂದು ಇದೊಂದು ಸುಮ್ಮ ಸಿದ್ಧಟಿಗೆ ವಿಷಯದ ಕಾಶಿಲಿಂಗ ಬೀರದೇವರ ಅಂತೇಳಿ ಬೀರದೇವರಿಗೆ ಕರೆದಾರ ಅಂದ್ರ ಆ ಕಾಶಿಗೆ ಬೀರದೇವರಿಗೆ ಏನು ಸಂಬಂಧ ಅದ? ಕಾಶಿ ಬೀರದೇವ್ರಿಗೆ ಏನಾಗಬೇಕು, ಬೀರದೇವ್ರ ಕಾಶಿಗೆ ಏನಾಗಬೇಕು, ಅವರಿಬ್ಬರ ಸಂಬಂಧ ಏನು?
ಹೌದು ಹೌದು. ಹೌದು.
ಅದಕ್ಕೆ ಇದು ಒಂದು ಪ್ರಶ್ನೆ ಅದ. ಅದಕ್ಕೆ ಹಿರಿ ಕಲಾವಿದರದಾರ.
ಹೌದು.
ನನಗೆ ಎಷ್ಟು ವಯಸ್ಸಾಗ್ಯದ ಅಷ್ಟು ಬರೇ ಸತ್ಯ ಸಂಘದಾಗ ಕಾಲಗಳದವ್ರು ಅದಾರ.
ಹೌದು ಹೌದು.
ಅದಕ್ಕೆ ಇದ್ರ ಹೊತ್ತೆ ಹೊಂಟಿರ್ಬೇಕು.
ಈ ಕಾಡ್ ನೋಡ್ರಿ ಎಲ್ಲಾರು, ಈ ಕಾಡ್ ಲಕ್ಷ.
ಬೀರದೇವರಿಗೆ ಮತ್ತು ಕಾಶಿಗೆ ಏನು ಸಂಬಂಧ ಅನ್ನತಕ್ಕಂಥ ಮಾತನ್ನ ಕೇಳಿದ್ರು.
ಹಾ. ಹೌದಲ್ರಿಪ್ಪ.
ಇಲ್ಲೊಂದು ವಿಷಯ ಏನಪ್ಪಾ ಅಂತಂದ್ರ ತಾವೆಲ್ಲರೂ ಬಹಳ ಲಕ್ಷ ಕೊಟ್ಟು ಕೇಳಬೇಕು.
ಹಾ ಹಾ.
ಸಾಕ್ಷಾತ್ ಪರಮಾತ್ಮನ ಪ್ರತಿರೂಪವೇ ಬೀರದೇವರ.
ಬೀರದೇವರ.
ಸಾಕ್ಷಾತ್ ಪರಮಾತ್ಮನ ಪ್ರತಿರೂಪವೇ ಬೀರದೇವರ.
ಹೌದು.
ಮುಂದ ಸೂರಾವತಿ ಭರಮದೇವರಿಗೆ ಮಕ್ಕಳಿದ್ದಿದ್ದಿಲ್ಲ.
ಹಾ ಹಾ.
ನಂದು ಏನಾರು ತಪ್ಪು ಅನಿಸ್ತಾರೆ ಹೇಳಕ್ಕೆ ಗಪ್ಪ ನಾ ಕುಂಡ್ರು ಸಮಾಧಾನ ತಗೋ. ನೀ ಅಟ್ಟ ಗದ್ದಲಕ್ಕೆ ಬೀಳ್ಬೇಡ, ನೀ ಶಾಂತ್ಲೆ ಕುಂಡ್ರು. ನಂದು ಏನಾರು ಹೇಳೋದು ತಪ್ಪು ಅನಿಸ್ತಂದ್ರ ನೀ ಹೇಳಕ್ಕೆ.
ಇರ್ಲಿ ಇರ್ಲಿ, ಆ ಕಡೆ ಲಕ್ಷ ಕೊಡಬೇಡ್ರಿ ನೀವು. ಬರಮದೇವರು ಸೂರಾವತಿಗೆ ಸಂತಾನ ಎದ್ದಿದ್ದಿಲ್ಲ.
ಹಾ ಹಾ
ಪರಮೇಶ್ವರನ ಬಲ್ಲಿ ಸೂರಾವತಿ ಬಂದು ಕೇಳ್ತಾಳ, ಭಕ್ತಿ ಮಾಡ್ತಾಳ.
ಹಾ
ಸೂರಾವತಿ ಭಕ್ತಿಗೆ ಒಲದು ಪರಮಾತ್ಮ ಕೇಳ್ತಾನ, ಮಗಳೇ ನಿನ್ನ ಭಕ್ತಿಗೆ ನಾ ಒಲದೀನಿ, ಏನು ಬೇಡ್ತಿದಿ ಬೇಡವಾ ಅಂತಂದ್ರು.
ಒಲೆದು ಹೌದಲ್ರಿಪ್ಪ, ಹಾಗೇನು ಬೇಡ್ತಾಳ್ರಿಪ್ಪ.
ಅವಾಗ ಸೂರಮ್ಮ ದೇವಿ ಹೇಳ್ತಾಳ, ಯಪ್ಪ ಪರಮಾತ್ಮ,
ಪರಮಾತ್ಮ,
ಎಷ್ಟೋ ಕಾಲ ನನ್ನ ಪತಿ ನಿನ್ನ ಸೇವಾ ಮಾಡಿದ.
ಹೌದ್
ನನ್ನ ಅಣ್ಣ ಕಲ್ವಿ ನಾರಾಯಣ ಗೌಡ ಕಾಶಿಯಾತ್ರೆಗೆ ಹೋದ,
ಹೌದಲ್ರಿಪ್ಪ, ಹೌದು.
ನಿನ್ನ ಸೇವಾಕ ನನ್ನ ಪತಿಗೆ ಬಿಟ್ಟು ಹೋದ.
ಬೆಟ್ಟವಾದ.
ನನ್ನ ಗಂಡಗ ಕಾಡಬಾರದು ಕಾಡಿದಿ, ಬೇಡಬಾರದು ಬೇಡಿದಿ.
ಹೌದು.
ತಂಗಳ
ಹಾ
ಪೂಜೆ ನನಗ ಒಲ್ಲೆ, ಬಾಡಿದ ಹೂವು ನನಗ ಸೇವಾಕ್ ಒಲ್ಲೆತ್ತ ಬೇಡಿದಾಗ ಹೊತ್ತ ಮುನಿಗೆ ಬಿತ್ತಿದ್ರ ಮುಂಜಾನೆ ಹೂ ಆಗುವಂತ ಗಿಡದ ಹೂವು ತಂದು ನಿನ್ನ ಸೇವಾ ಮಾಡಿದ ನನ್ನ ಗಂಡ ಬರಮದೇವರ.
ಒಲ್ಲೆ ಹಾ ಹಾ ಹೌದಲ್ರಿಪ್ಪ, ಹೌದು ಹೌದು ಹೌದು.
ಖರೆ ನನ್ನ ಅಣ್ಣ ಕಲ್ವಿ ನಾರಾಯಣ ಗೌಡ ಕಾಶಿ ಯಾತ್ರೆ ಮುಗಿಸಿ ಬಂದ ಮೂರು ಮಾತು ಮಾತಾಡಿ ನನ್ನ ಪತಿನ ನಿನ್ನ ಸೇವಾ ಬಿಡಿಸಿದ.
ಹಾ ಹಾ ಹೌದ್
ನನ್ನ ಅಣ್ಣ ಮಾತಾಡಿದಂತ ಮಾತು ಎದ್ಯಾಗ ಬಾನ್ ಹೊಡೆದ ಬೆನ್ನಾಗ ಪಾರ್ ಹಾಯ್ದಂಗಾಯ್ತು. ಮನ್ಯಾಗ ಬಂದ ಕಣ್ಣೀರ್ ಹಾಕುತ್ತ ನನ್ನ ಪತಿ ಕೂತ, ನಮ್ಮ ಉದರದಿಂದ ಸಂತಾನ ಇಲ್ಲ ಪರಮಾತ್ಮ, ಒಂದು ಹೆಣ್ಣಾಗಲಿ ಒಂದು ಗಂಡಾಗಲಿ ಸಂತಾನ ಭಾಗ್ಯ ಕೊಟ್ಟು ಬಂಜಂಬು ಶಬ್ದ ಬಯಲು ಮಾಡುವ ಹೊತ್ತು ಪರಮಾತ್ಮನಲ್ಲಿ ಸೆರಗೊಡ್ಡಿ ಬೇಡಿದಳು.
ಹಾ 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 ಹೌದಲ್ರಿಪ್ಪ, ಹೌದು
ಅವಾಗ ಪರಮಾತ್ಮ ಅಂದ, ತಾಯಿ ನಿಮ್ಮ ಭೋಗದೊಳಗ ಮಕ್ಕಳ ಇಲ್ಲ, ನಾ ಎಲ್ಲಿಂದ ಮಕ್ಕಳ ಕೊಡ್ಲಿ ಅಂತಂದ.
ಹೌದು.
ನಿಮ್ಮ ಭೋಗದೊಳಗ ಮಕ್ಕಳೇ ಇಲ್ಲ,
ನಿಮ್ಮ ಭೋಗದೊಳಗ ಮಕ್ಕಳ ಇಲ್ಲ.
ನಾ ಎಲ್ಲಿಂದ ಕೊಡ್ಲಿ ಅಂತಂದಾಗ ಪರಮಾತ್ಮ ಹೇಳ್ತಾಳ ಸೂರಾವತಿ, ಏ ಪರಮಾತ್ಮ, ನಮ್ಮ ಭೋಗದೊಳಗ ಮಕ್ಕಳೇ ಇಲ್ಲ ಅಂತಂದ್ರೆ ನಾವು ಹುಟ್ಟಿದ್ದು ವ್ಯರ್ಥ ಆಯ್ತು.
ಆಹಾ ಪರಮಾತ್ಮ, ಏ ವ್ಯರ್ಥ ಆಕದಲ್ರಿಪ್ಪ ಅದು.
ನೀ ಸಂತಾನ ಕೊಟ್ರೆ ತಿರುಗಿ ಚಂದನಗಿರಿಗೆ ಹೋಗ್ತೀನಿ, ನೀ ಸಂತಾನ ಕೊಡ್ಲಿಲ್ಲ ಅಂದ್ರೆ ನಿನ್ನ ಪಾದ ಮೇಲೆ ನನ್ನ ಜೀವ ಬಿಡ್ತೀನಿ ತಿಳ್ಕೊಂಡು ಸೂರಾವತಿ ಗಟ್ಟಿ ನಿರ್ಧಾರ ಮಾಡಿದ್ಲು.
ಆಹಾ
ಮಗಳ ಸೂರಾವತಿ, ಪ್ರಾಣ ಬಿಡುವಂತ ವಿಚಾರ ಮಾಡಬೇಡ,
ಹೌದು. ಹಾ
ನಾ ಕೊಡ್ತೀನಿ ವರ ತಗೋ ಅಂದ.
ಹೌದು ಹೌದು ಹೌದ್ರಿಪ್ಪ, ಹೌದು.
ಸ್ವತಃ ನನ್ನ ಪ್ರತಿರೂಪವೇ ನಿನ್ನ ಉದರದೊಳಗೆ ಬೆಳೀತದ, ಚಿಂತೆ ಮಾಡಬೇಡ ಮಗಳೇ, ಹೋಗುವತ್ತ ಆಶೀರ್ವಾದ ಮಾಡಿದ.
ಹಾ ಹಾ ಹಾ
ಮುಂದ ಸೂರಾವತಿಗೆ ಗರ್ಭ ಗಟ್ಟಿಯಾಗಿ ಬಸವಂತಿ ಆದಳು.
ಹಾ ಹಾ ಬಸವಂತಿ ಅದಲ್ರಿಪ್ಪ.
ಕಲ್ವಿ ನಾರಾಯಣಗೌಡ ಕಾಸ ಸ್ವಾದರ ಮಾವ ತಂಗಿ ಸೂರಾವತಿ ಗರ್ಭವತಿ ಆಗ್ಯಾಳ ಅನ್ನೋದು ಸುದ್ದಿ ಕೇಳಿ ಬಂಕಿ ಬುತ್ತಿ ಒಳಗ ವಿಷ ಹಾಕೊಂಡು ಬಂದ.
ಹಾ ಹಾ
ಅವಾಗೂ ಬೀರದೇವರ ತಾಯಿ ಹೊಟ್ಟೆಯಾಗ ಕುಂತ ಅದನ್ನೆಲ್ಲ ಬಿಡುಗಡೆ ಮಾಡಿದ.
ಹೌದಲ್ರಿಪ್ಪ.
9 ತಿಂಗಳ 9 ದಿವಸ ಆದ ನಂತರ ಸೂಲಗಿತ್ತಿ ಸುಬ್ಬವ ನಡ ಹಿಡಿದು ನಾಗವನ ಕರೆಸಿದ್ಲು ಸೂರಾವತಿ.
ಹಾ ಹೌದ್
ಅವಾಗೂ ಬೀರದೇವ್ರ ಅವ್ರ ಕೈಯಾಗ ಸಿಗಲಾರದೆ ನಡ ಹಿಡಿನಾಗ ಅವನ ನಡಿಗೆ ಒದ್ದ, ಸುಬ್ಬವನ ಬಾಯಿಗೆ ಒದ್ದ, ಬಾಯಾನ ಹಲ್ಲ ಮುರಿದಾಗಿ ದರಿಗೆ ಬಂದ.
ಹೌದು.
ದುಷ್ಟರ ಮರ್ದನಾಗಬೇಕಾಗಿತ್ತು, ಭಕ್ತರ ಪಾಲನಾಗಬೇಕಾಗಿತ್ತು.
ಹೌದಲ್ರಿಪ್ಪ, ಹೌದು.
ಅವಾಗ ಕಲ್ವಿ ನಾರಾಯಣಗೌಡ ತಿಳ್ಕೊಂಡ, ಆಳ ಮಾಡಿದ್ದು ಹಾಳ, ಮಗ ಮಾಡಿದ್ದ ಮಧ್ಯಮ, ನಾನೇ ಮಾಡಿದ್ದು ಉತ್ತಮ ತಿಳ್ಕೊಂಡು ಗೌಡ ತನ್ನ ನಿಜರೂಪವನ್ನ ಬಿಟ್ಟು ದೋಷ್ಕ್ಯಾನ ವೇಷ ತೊಟ್ಟು ಚಂದನಗಿರಿ ಒಳಗೆ ಬಂದ ಭವಿಷ್ಯ ಸಾರಾಕತ್ತ.
ತಿಳ್ಕೊಂಡು ಹಾ ಹೌದಲ್ರಿಪ್ಪ, ಹೌದು.
ಚಂದನಗಿರಿ ಒಳಗ ಸೂರಾವತಿ ಮನಿ ಒಳಗ ಹುಟ್ಟಿರ್ತಕ್ಕಂಥ ಕೂಸಿನಿಂದ ಊರಿಗೆ ಬರಗಾಲದ ತಾಯಿ ತಂದೆಗೆ ಕೇಡದ ಸ್ವಾದರ ಮಾವಗ ಮರ್ಣದ
ಮರಣದ.
ಆ ಕೂಸಿನ ಅರಗಳಿಗೆ ಊರಾಗ ಬಿಡಬಾರ್ದು, ಅರ್ಯಾನಕ್ಕೆ ಬಿಟ್ಟು ಬರಬೇಕು ಅಂತ ಹಿಂಗ ಸಾರಿದ ಊರ ಜನ ಎಲ್ಲ ಬಂದು ಸೂರಮ್ಮದೇವಿಗೆ ಹೇಳಿದ್ರು.
ಹೌದಲ್ರಿಪ್ಪ.
ಸೂರಮ್ಮದೇವಿ ಕಣ್ಣಾಗ ನೀರು ತಂದ ಅಳಾಕತ್ಲು, ಹೊಟ್ಟೆಲ್ಲಿ ಹುಟ್ಟಿದ ಕೂಸ ನನ್ನ ಎದಿ ಹಾಲು ಕುಡಿಯುವಟ್ಟ ಉಳಿಲಿಲ್ಲಲ್ಲ ತಿಳ್ಕೊಂಡು ಕನಿಕರದಿಂದ ಕಣ್ಣೀರು ಹೊಲೆ ಹಸಿ ತೊಟ್ಟಿಲವನ್ನು ತಯಾರು ಮಾಡಿ ದೈತರ ಕೈಯಾಗ ತೊಟ್ಟಿಲವನ್ನು ಕೊಡ್ತಾಳ.
ಹಾ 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 ಹರ್ಷಿ ಹೌದು.
ದೈತರ ತೊಟ್ಟಿಲ ತಗೊಂಡು ಕಾಡು ರುದ್ರ ಭೂಮಿ ಕೊದಲಿಗೆ ನಂದ್ಯಾನವನದಾಗ ತಗೊಂಡು ಬರ್ತಾರೆ.
ಹಾ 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 ಹಾ
ಕಾಡು ರುದ್ರ ಭೂಮಿ ಕೊದಲಿಗೆ ನಂದ್ಯಾನವನದಾಗ ತಂದ ಟೈಮದೊಳಗ ಪರಮಾತ್ಮನಿಗೆ ಅರಿವುಂಟಾಯ್ತು, ನನ್ನ ಪ್ರತಿರೂಪವಾಗಿರ್ತಕ್ಕಂಥ ಬೀರದೇವರಿಗೆ ಇಂಥ ಒಂದು ಪ್ರಸಂಗ ಬಂದದ ತಿಳ್ಕೊಂಡು ಪಾರ್ವತಿ ಪರಮೇಶ್ವರ ಕೈಲಾಸವನ್ನ ಬಿಟ್ಟು ಕಾಡರುದ್ದರ ಭೂಮಿ ಕೊದಲಿಗೆ ನಂದ್ಯಾನವನಕ್ಕ ಸಂಚಾರ ಬೆಳೆಸಿದ್ರು.
ಹಾ ಹಾ ಬಿಟ್ಟು ಹೌದಲ್ರಿಪ್ಪ, ಹೌದು.
ಅಲ್ಲಿ ಬೀರದೇವರಿಗೆ ಮೊದಲು ಏನು ಮಾಡಿದ್ದು ಮಾದೇವ ಅಂತಂದ್ರ, ಆ ದೈತರು ಬಂದ ತೊಟ್ಟಿಲ ಇಳಿವಿ ಊಟ ಮಾಡಿ ವಿಶ್ರಾಂತಿ ಪಡೆದು ಮುಂದೆ ದಾಟಿ ಹೋಗೋಣ ಅನ್ನೋದ್ರೊಳಗ ಅವರು ಊಟ ಮಾಡೋದ್ರೊಳಗ ಕೂಸಿನ ತೊಟ್ಟಿಲ ಮಾಯ ಮಾಡಿ ಗಿಡದೊಳಗಿಟ್ಟ ಪರಮಾತ್ಮ ಮಾಯಾಗಿದ್ದ.
ಹಾ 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 ಹೌದಲ್ರಿಪ್ಪ, ಹೌದು.
ಅವಾಗ ಪಾರ್ವತಿ ಪರಮೇಶ್ವರ ಸಂಚಾರ ಮಾಡುತ್ತಾ ಬರುದ ದೂರಿಲಿಂದ ತೊಟ್ಟಿಲದೊಳಗಿನ ಕೂಸ ಬೀರದೇವರ ನೋಡ್ತಾನ, ನನ್ನ ಕಾಶಿ ಬಂದಳಿವತ್ತ,
ಹಾ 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 ಹಾ
ನನ್ನ ಕಾಶಿ ಬಂದಳಿವತ್ತ ಅಂತೇಳಿ ತೊಟ್ಟಿಲದೊಳಗಿನ ಕೂಸ ಕ್ಯಾಕಿ ಹೊಡೆದ ನಗಾಕತ್ತು.
ಹಾ ಹಾ
ತಾಯಿ ಪಾರ್ವತದೇವಿ ತೊಟ್ಟಿಲದೊಳಗಿನ ಕೂಸಿನ ತೊಡಿ ಮ್ಯಾಗ ಹಾಕೊಂಡು ಎದೆಗೆ ಹಚ್ಚಿ ಹಬ್ಕೊಂಡು ಅವನಿಗೆ ಮುತ್ತು ಕೊಟ್ಟ ಆಶೀರ್ವಾದ ಮಾಡಿದ್ಲು.
ಹಾ ಹಾ
ಜಗತ್ತಿನಲ್ಲಿ ನಿನ್ನ ಕೀರ್ತಿ ಬೆಳೀತದಪ್ಪ ತಿಳ್ಕೊಂಡು ಅಲ್ಲಿ ಜೇನು ತುಪ್ಪಿನ ಹನಿಯ ಸವಿಯುವಂತೆ ಮಾಡಿ ಮುಂದೆ ಕಥಾಭಾಗ ಬಾಳದ.
ಹೌದು. ಮಾಡಿ ಹಾ
ಪಾರ್ವತ ದೇವಿ ಬರುದು ನೋಡಿ ತೊಟ್ಟಿಲದೊಳಗಿನ ಕಂದ ಬೀರದೇವರ ನನ್ನ ಕಾಶಿ ಬಂದಾಳ ಅನ್ನುವಂತ ಮಾತ ಆ ಕೂಸು ನುಡ್ದದ ಅನ್ನೋ ಸಂಬಂಧ ಕಾಶಿಲಿಂಗ ಬೀರಪ್ಪ ಅಂತವನಿಗೆ ನಾಮದ ಪಿಂಟು ಮಾಸ್ತರ.
ಹಾ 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 ಹಾ
ನೀನು ಕೇಳಿರತಕ್ಕಂತ ಪ್ರಶ್ನೆದ ಉತ್ತರ.
ಹಾ ಹಾ
ಗಿಳಿರಾಮ ಜೋಗಲ ಹಾಡಿದ, ದೇವಗನ್ಯಾರನೆತ್ತ ಜೋಪಾನ ಮಾಡಿದ್ರು, ಏಳು ಹೆಡಿ ನಾಗೇಂದ್ರ ನೆಲ ಮಾಡಿದ, ಹಿಂಗೆಲ್ಲ ಅನೇಕ ಕಥಾಭಾಗ ಬರ್ತದ.
ಹಾ ಹಾ ನೆಳ ಮಾಡಿದ.
ಕಾಶಿಗೆ ಮತ್ತು ಬೀರದೇವರಿಗೆ ಏನು ಸಂಬಂಧ ಅಂತಂದ್ರ, ಪಾರ್ವತಿಗೆ ಕಾಶಿ ನನ್ನ ಕಾಶಿ ಬಂದಾಳ ಅಂತೇಳಿ ಬೀರದೇವರ ಮನಸ್ಸಿಗೆ ತಿಳ್ಕೊಂಡಲ್ಲ.
ಹಾ ಹಾ ಹಾ
ಕಾಶಿಗೆ ಮತ್ತು ಬೀರದೇವರಿಗೆ ಏನು ಸಂಬಂಧ ಅಂತಂದ್ರ ತಾಯಿ ಮಗನ ಸಂಬಂಧ.
ಹೌದು ಹೌದ್ರಿಪ್ಪ, ಹೌದು.
ಪಾರ್ವತಾದೇವಿ ತಾಯಿ ಇಲ್ಲಿ ಪರಮಾತ್ಮನ ಪ್ರತಿರೂಪವೇ ಸೂರಮದೇವಿದಿಂದ ಉದರದಿಂದ ಹುಟ್ಟಿದ್ದಕ್ಕಾಗಿ ಇವ ಮಗ ಆಗ್ಯಾನ, ಪಾರ್ವತಿ ತಾಯಿ ಆಗ್ಯಾಳ, ತಾಯಿ ಮಗನ ಸಂಬಂಧ ತಮ್ಮ ಇದು.
ಹಾ ಹಾ ಹೌದು ಹೌದ್ರಿಪ್ಪ ಹೌದು.
ನೀ ಕೇಳಿರ್ತಕ್ಕಂಥ ಪ್ರಶ್ನೆದ ಉತ್ತರ.
ಹಾ ಹಾ
ಒಂದು ವಿಶೇಷವಾದಂತ ಮಾತ, ನೀವು ನಮ್ಮ ಮೇಲೆ ಇಟ್ಟಿರ್ತಕ್ಕಂಥ ಅಭಿಮಾನಕ್ಕ ನಾವು ಎರಡು ಮ್ಯಾಲಿನವರು ಚಿರಋಣಿ.
ಹಾ ಹಾ ಹೌದು.
ಯಾಕಂತಂದ್ರ ಆಳ್ಗಿ ಮ್ಯಾಲಿನವ್ರಿಗೆ ಒಂದು ಕೈ ಚೀಲ ಚುನ್ಮರಿ ತರಗುಡ್ದ ಯಾರೋ ನಮ್ಮ ಆತ್ಮೀಯ ಹಿರಿಯರು ಒಂದು ಚೀಲ ಚುನ್ಮರಿ ತಗೊಂಡು ಬಂದ್ರು.
ಹೇ ಬಂದಾರಲ್ರಿಪ್ಪ.
ಅದು ಚುನ್ಮರಿ ಹಾರಿಸ್ಕೊಳ್ಳುವಂಥದ್ದು, ಪುಗ್ಗ ಕಟ್ಕೊಳ್ಳುವಂಥದ್ದು, ರೇಬನ್ ಕಟ್ಕೊಳ್ಳುವಂಥದ್ದು
ನಮ್ಮ ಮ್ಯಾಳ ಅಲ್ರಿಪ್ಪ.
ಮ್ಯಾಲಗಳೆಲ್ಲ ಇದಕ್ಕೊಂದು ಕಟ್ಟಾಜ್ಞೆ ಮಾಡ್ಯಾರ. ನಿನ್ನೆ 30ನೇ ತಾರೀಕ, ನಿನ್ನೆಲ್ಲ ಮೊನ್ನಿನ ದಿವಸ ತೊರವಿಗೆ 3ನೇ ಮೀಟಿಂಗ್ ಆಯಿತು.
ಹಾ
DYSP ಸಾಹೇಬ್ರನ್ನ ಹಿಡ್ಕೊಂಡ ಒಂದು ಕಟ್ಟಾಜ್ಞೆ ಆಗ್ಯದ, ಅವಾಚ್ಯ ಶಬ್ದಗಳನ್ನು ಬಳಸುವಂತೆ ಇಲ್ಲ, ಮುಂದ ಜನಪದಗಳನ್ನು ಹಾಡುವಂತಿಲ್ಲ, ಭಂಡಾರ ಮತ್ತು ಹೂವಿನ ಹಾರ ನೋಟಗಳನ್ನು ಬಿಟ್ಟ ಸ್ವೀಕರಿಸುವಂತಿಲ್ಲ.
ಹೌದು. ಜನಪದ ಹಾಡಂಗಿಲ್ಲ ಮಹೇಶನ. ಹಾ ಹೌದು ಹೌದ್ರಿಪ್ಪ ಹೌದು.
ಭಂಡಾರ ನಮ್ಮ ಮೈತುಂಬ ಎರಸ್ರಿ ನಾವು ಎರಸ್ಕೋತೀವಿ.
ಹಾ
ಅಕಸ್ಮಾತ್ ಅವರ ಪಾಲನೆಯನ್ನು ನಾವು ಒಂದು ಶಿಸ್ತು ಕಮಿಟಿ ಅಂತೇಳಿ ನಮ್ಮ ಹಾಲು ಮತ ಡೊಳ್ಳಿನ ಹಾಡಿನೊಳಗ 7 ಮಂದಿ ರಾಜ್ಯಕ್ಕ ಜಿಲ್ಲಾಕ 7-7 ಮಂದಿ ಅಂತ ನಿಮಿಷಾರ.
ಏನ್ ನಿಮಿಷ ಅಲ್ರಿಪ್ಪ.
ಮ್ಯಾಗ ರಾಜ್ಯಕ್ಕ 7 ಮಂದಿಗೆ ಯಾರಿಗೆ ನಿಮಿಷಾರಪ್ಪ ಅಂತಂದ್ರ ಶಿರಾಡುವನ ಗಿರ್ಮಲ್ ಮಾಸ್ತರ್ ಅವ್ರಿಗೆ, ಲಮಾನಟಿ ತುಕಾರಾಮ್ ಮಹಾರಾಜರಿಗೆ, ಇಂಗ್ಲೇಶ್ವರ ಜಕ್ಕನ ಮಾಸ್ತರ್ಗ, ತದನಂತರ ನಮ್ಮ ಬಾಗೇವಾಡಿ ಮುದುಕನಗ, ಮುಂದ ಹೆಣ್ಮಕ್ಳ ಒಳಗ ನಮ್ಮ ಕೊಲೂರಿಗೆ ಸಿದ್ದಮ್ಮಗ, ಹಿಂಗ ಕೆಲವೊಂದ 7 ಮಂದಿನ ಮ್ಯಾಲ ನಿಮಿಷಾರ, ಜಿಲ್ಲಾಕ 7-7 ಮಂದಿ ಅಂತ ನೇಮಿಸಿ ಈ ಯೂಟ್ಯೂಬ್ದೊಳಗಾಗಲಿ ಅಥವಾ ಯಾರ ಫೋನಿನ ಮುಖಾಂತರ ನಾವು ಈ ಒಂದು ಚುನುಮೊರೆ ಹಾರಿಸ್ಕೊಂಡದ್ದಾಗಲಿ, ಒಂದು ಗುಲಾಲ್ ಹಾರಿಸ್ಕೊಂಡದ ಒಂದು ವಿಡಿಯೋ ಹೋದ ನಾವು ಪೊಲೀಸ್ ಸ್ಟೇಷನ್ಗೆ ತಲುಪ್ತು ಅಥವಾ ಈ ಒಂದು 7 ಮಂದಿ ಶಿಸ್ತು ಕಮಿಟಿ ಅವರಿಗೆ ತಲುಪ್ತಪ್ಪ ಅಂತಂದ್ರೆ ಮುಂಜಾನೆ ಎದ್ದ ಆಟೋಮೆಟಿಕ್ ನಮಗ FIR ಹರಿತಾರ.
ಹಾ ಹಾ ಹೌದು. ಹಾ ಹಾ ಹೌದು. ಹೌದು. ಹಾ ಏ ಹರ್ಯಾವ್ರ ಅವರು.
ನಾವು ಅಟ್ಟೆ ಹೋಗೋದಿಲ್ಲ, ಜಾತ್ರೆ ಕಮಿಟಿ ಅವರಿಗೂ ಇದು ಬರ್ತದ.
ಏ ಬರ್ತದಲ್ರಿಪ್ಪ.
ಅದಕ್ಕೆ ದಯವಿಟ್ಟು ನಿಮಗೊಂದು ವಿನಂತಿ ಐತಿ, ನೀವು ನಮ್ಮ ಮ್ಯಾಗ ಅಭಿಮಾನ ಇಟ್ಟಿರಿ, ನಿಮಗೆ 101 ಸಾರಿ ನಿಮಗೆ ನಮಸ್ಕಾರ ಮಾಡ್ತೀವಿ ನಾವು ಖರೆ.
ಹಾ ಹಾ
ಅದನ್ನೊಂದು ಕಟ್ಟಾಜ್ಞೆ ಹಾಕ್ಯಾರ ಅನ್ನೋ ಸಂಬಂಧ ನಮ್ಮ ಮ್ಯಾಲ ಸುರಿಯುವಿಕ್ಕಿಂತ 10 ಜನಕ್ಕೆ ಅದು ಸ್ವಲ್ಪ ಏನಾರ ವ್ಯವಸ್ಥೆ ಖಾರ ಪರ ಹಚ್ಚಿ ಕೊಟ್ರಿ ಅಂದ್ರೆ ಮುಂಜಾನೆ ಅದು ತಿಂದು ತೃಪ್ತಿ ಆಗ್ತಾರ.
ಪ್ರಸಾದ ವ್ಯವಸ್ಥೆ ಹಾಕದ.
ದಯವಿಟ್ಟು ನೀವು ಯಾರೂ ಸಿಟ್ಟು ತಿಳ್ಕೊಬ್ಯಾಡ್ರಿ ನಮ್ಮ ಮ್ಯಾಗ ಅನ್ನುವ.